ನ್ಯಾಯವನ್ನು ದೊರಕಿಸ್ತಕ್ಕಂಥ ಪ್ರಯತ್ನ ಇವತ್ತು ಮಾಡ್ತಾ ಇದ್ದೀವಿ. ಸೊ ನನ್ನ ದೃಷ್ಟಿಯಲ್ಲಿ ಕೇಂದ್ರ ಸಂಪೂರ್ಣವಾಗಿ ವಿಫಲವಾಗಿದೆ. ಅವರ ನಿರೀಕ್ಷೆಗಳನ್ನ ದೇಶದಲ್ಲೂ ವಿಫಲ ಆಗಿದ್ದಾರೆ. ಕರ್ನಾಟಕದಲ್ಲಂತರೂ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನ್ ನಮ್ಮ ನಾಯಕರಿದ್ದಾರೆ, ಮುಖ್ಯಮಂತ್ರಿಗಳಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಏನು ಮಾತುಗಳನ್ನ ಕೊಟ್ಟಿದ್ದೀವಿ, ಅವು ನೂರಕ್ಕೂ ನೂರು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಬದ್ಧತೆಯ ರಾಜಕಾರಣವನ್ನು ಮಾಡಿದ್ದೀವಿ. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವು ಏನು ಚುನಾವಣೆ ಮಾಡಿದ್ದೀವಿ, ಆ ಎಲ್ಲ ಕಾರ್ಯಗಳನ್ನ ಇವತ್ತು ಈ ರಾಜ್ಯದ ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸ್ತಾ ಇದ್ದೀವಿ. ಅದೇ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಇನ್ನೂ ಅನೇಕ ನಾಯಕರು ಆ ಕಾರ್ಯಕ್ರಮದಲ್ಲಿ ಬರ್ತಾರೆ. ಅವರ ಮಾತುಗಳನ್ನು ಕೇಳ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ. ಅದ್ರ ವಿಶೇಷವಾಗಿ ಏನು ಸಂಸದರಿದ್ದಾರೆ, ನಾನು ಅವ್ರ ಬಗ್ಗೆ ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಾನು ಅವರು ಒಂದೇ ತಾಲೂಕಿನಲ್ಲಿ ಹುಟ್ಟಿದ್ದೀವಿ. ಅವ್ರ ಗ್ರಾಮನೂ ಸಹಿತ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತದೆ ದರ್ಗಾ. ಅವರು ಕೇಂದ್ರದ ಒಂದ್ಸಲ ಮಂತ್ರಿ ಆಗಿದ್ರು, ನೈರ್ಮಲ್ಯಕರಣದ. ಅವರ ಗ್ರಾಮದಲ್ಲೇ ಅದು ಯಾವ ರೀತಿ ಇದೆ ಅನ್ನೋದನ್ನು ನೀವೆಲ್ಲ ಗಮನಿಸಬೇಕಾಗ್ತದೆ. ನಮ್ಮ ತಾಯಂದ್ರನ್ನ ಬಯಲು ದರ್ಶೆ ಯಾವ ರೀತಿ ಇರಬೇಕಾಗಿತ್ತು, ಇವತ್ತು ಯಾವ ರೀತಿ ಅದಂತ. ಅವರು ತಮ್ಮ ಗ್ರಾಮಕ್ಕೆ ಮಾಡಲಿಲ್ಲ, ನನ್ನ ಕ್ಷೇತ್ರಕ್ಕಂತೂ ನೆನಪಿಡ್ತಕ್ಕಂಥ ಕೆಲಸ ಒಂದೂ ಮಾಡಲಿಲ್ಲ ಅವರು. ಬರೀ ಅವರು ಆರು ಬಾರಿ ಸಂಸದರಾಗಿದ್ದಾರೆ ಅಂತ ಇವರೆಲ್ಲ ಹೇಳಿದ್ರು. ಅದಕ್ಕಿಂತ ಮೊದಲು ಶಾಸಕರಾಗಿ, ಸಚಿವರಾಗಿ ಅನೇಕ ಕೆಲಸ ಮಾಡಿದ್ರು, ಮಾಡಬೇಕಾಗಿತ್ತು. ಅವಕಾಶ ಇದ್ರೂ ಸಹಿತ ಒಂದು ಸಹಿತ ಮಾಡಲಿಲ್ಲ. ಆ ಸಂಪೂರ್ಣ ವಿಫಲರಾಗಿದ್ದಾರೆ. ಇವತ್ತು ಅವ್ರಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ಈ ಜಿಲ್ಲೆಯ ಜನರಲ್ಲಿ ಮಾತಾ ಕೇಳತಕ್ಕಂಥ. ನಾವೆಲ್ಲ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಯಾವ ಸಂಸ್ಥೆಗೆ ಆಯ್ಕೆ ಮಾಡ್ತೀವಿ, ಜನರ ಚಿಂತನೆಗಳನ್ನ ಯಾವ ವೇದಿಕೆಯಲ್ಲಿ ನಾವು ಮಂಡನೆ ಮಾಡಬೇಕಾಗಿತ್ತು ಮಾಡಲಿಲ್ಲ ಅಂದ್ರೆ ಯಾವ ಆತ್ಮ ನಿಮ್ಮ ಆತ್ಮವಂಚನೆ ಮಾಡ್ಕೊಂಡಾಗ್ತದೆ. ಒಂದೇ ಒಂದು ಪ್ರಶ್ನೆ ಕೇಳಿಲ್ಲ. ಇಷ್ಟು ಸಮಸ್ಯೆಗಳ ಅಗರ ಇದೆ. ಅದು ಬರದ ನಾಡಿನಲ್ಲಿ ಹುಟ್ಟಿದೀವಿ ನಾವು. ಈ ಭಾಗದ ಚಿಂತನೆಗಳನ್ನ ಪ್ರವಾಸೋದ್ಯಮ ಇಲಾಖೆ ಬೆಳವಣಿಗೆ ಮಾಡಿದ್ರೆ ಎಲ್ಲಿರ್ತಿತ್ತು ನಮ್ಮ ಜನರ ಬದುಕು? ಅದಕ್ಕಾಗಿ ನಾನು ಸೂಕ್ಷ್ಮವಾಗಿ ಬಹಳ ವಿಷಯಗಳನ್ನ ಎಲ್ಲರೂ ಕವರ್ ಮಾಡಿದ್ದಾರೆ. ಅದು ಒಂದು ಇವತ್ತು ನಾವು ನೆನ್ಪಿಡ್ಬೇಕಾಗ್ತದೆ. Article three seventy one Raju Algur ಅನೇಕ ವಿಚಾರಗಳಲ್ಲಿ ಲಾಸ್ಟಿಗೆ ನೋಡಿದೆ ನಾನು. ಒಬ್ಬ ಹಿರಿಯ ಜೀವಿ ಎಂ ಎಂ ಸಜ್ಜನ್ ಅಂತೇಳಿ ನಿಮ್ಗೆ ಹೇಳ್ತೀನಿ ನಾನು, ಮುದ್ದೇಬಿಹಾಳದ ಹಿಂದಿನ ಶಾಸಕರು. ಆ ದಿನಗಳಲ್ಲೇ ಒತ್ತಾಯ ಮಾಡಿದರು. ಆದ್ರೆ ಯಾರಿಗೂ ಆ ಒತ್ತಾಯಕ್ಕೆ ಕೂಗಿಗೆ ನಾವು ಸ್ಪಂದನೆ ಮಾಡಲಿಲ್ಲ. ಅದು ಹಾಗೆ ಕನಸಾಗಿ ಉಳಿತದು. ಇವತ್ತು ಬಳ್ಳಾರಿ ಇರಲಿಲ್ಲ, ಹೈದರಾಬಾದ್ ಕರ್ನಾಟಕದ ಇದರಲ್ಲಿ ಬಳ್ಳಾರಿ ಇರಲಿಲ್ಲ. ಆಮೇಲೆ ಇನ್ಕ್ಲೂಡ್ ಆಯಿತು. ಅಲ್ಲಿ ಕೊಂಡಯ್ಯವರು ಬೇರೆ ಬೇರೆ ನಾಯಕರುಗಳ ಒತ್ತಾಯ ಮಾಡಿ ಯಾಕೆ ಬಿಜಾಪುರ ಕೂಡಲಿಲ್ಲ ಅನ್ನೋದನ್ನ ಗಮನಿಸಬೇಕಾಗ್ತದೆ. ಸೊ ಅದಕ್ಕಾಗಿ ಈ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಇದು ಮೂಲ ಉದ್ದೇಶ ಏನು ಅಂದ್ರೆ ಇಲ್ಲಿ ನಮ್ಮ ಜನರ ಬದುಕನ್ನ ಬದಲಾವಣೆ ಮೂಲಕ ಬಹಳ ಪ್ರೋತ್ಸಾಹ ಆಗ್ತದೆ. ಬರೀ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಮುಖಾಂತರ ಕೂಡಿಸ್ರಿ ಅಥವಾ ಬೇರೆ ವಿದರ್ಭ ಪ್ಯಾಕೇಜ್ ರೀತಿ ಯಾವ ರೀತಿ ಕೊಟ್ಟಿದ್ರಿ, ನಮ್ಮ ಭಾಗಕ್ಕೂ ವಿಶೇಷ ಯೋಜನೆಗಳನ್ನ ಕೊಡಿ. ಇದು ತೋಟಗಾರಿಕೆ ಜಿಲ್ಲೆ, ನಮ್ಮ ಜನರ ಪರಿಸ್ಥಿತಿ ಹೆಂಗದ ಅಂದ್ರೆ ದ್ರಾಕ್ಷಿ, ಒಣ ದ್ರಾಕ್ಷಿ ಬೆಳೆಯವರು ದೇವರೇ ಬಲ್ಲ. ಇಲ್ಲೇ ಎಂ ಬಿ ಪಾಟೀಲ್ರಿಗೆ ಅವ್ರ ಕ್ಷೇತ್ರದಲ್ಲದ, ಶಿವಾನಂದ ಪಾಟೀಲ್ ಮೊದಲು ಇದ್ದವರು ಅದರಲ್ಲಿ.
ಇವ್ರ ಪರಿಸ್ಥಿತಿಗಳನ್ನು ಗಮನಿಸ್ರಿ ನೀವು. ದಾಳಿಂಬೆ ಅವರ ಪರಿಸ್ಥಿತಿ, ಕೊಪ್ಪಳ, ಬಾಗಲಕೋಟೆ, ಬಿಜಾಪುರ್ ಅವ್ರ ಸ್ಥಿತಿ ಏನದ? ಆ ನಿಂಬೆ ಬೆಳೆಗಾರರಂತೂ ನಿಮ್ಗೆ ಹೇಳ್ಬಿಡ್ತೀವಿ, ಟ್ಯಾಂಕರ್ಲೇ ನೀರು ಹಾಕ್ತೀವಿ ನಾವು ಅವ್ರಿಗೆ. ನಾನು ಅದಕ್ಕಾಗಿ ಸಿದ್ದರಾಮಯ್ಯನವ್ರ ಮುಖಾಂತರ ಒಂದು ನಿಂಬೆ ಅಭಿವೃದ್ಧಿ ಮಂಡಳಿ ಮಾಡಿಸಿ ಸಂಶೋಧನೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರೆ ಅದು ನನ್ನ ಸಮಾಧಾನ ಇಲ್ಲ. ಯಾವ ರೈತರು ಇವತ್ತು ಉಳಿದ ಅನೇಕ ಬೆಳೆಗಳನ್ನ ಈ ವರ್ಷ ಅಂತೂ ಬರದಿಂದ ತತ್ತರಿಸಿ ಹೋಗಿದ್ದೀವಿ ನಾವು. ಇದಕ್ಕೆ ಇಂಥ ವಿಶೇಷ ಕಳಕಳಿಯನ್ನು ಅವ್ರು ಮಾಡಲಿಲ್ಲ. ಬರಗಾಲದ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಹೋಗ್ಲಿಲ್ಲ. ಹೌದು, ಮನಮೋಹನ್ ಸಿಂಗ್ ಅವ್ರ ನೇತೃತ್ವ ಸರ್ಕಾರ, ಚಿದಂಬರಂ ಅವರು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರು. ಇವ್ರಿಗೇನಾಗಿತ್ತು? ಜನರ ಸಹಾಯಕ್ಕೆ ಒಂದು ದಿನ ಸಹಿತ ಇವ್ರು ಬರಲಿಲ್ಲ. ಸೊ ಅದಕ್ಕಾಗಿ ಸಂಪೂರ್ಣ ಕೇಂದ್ರ ಸರ್ಕಾರ ಇವತ್ತು ವಿಫಲ ಆಗಿದೆ ಎಲ್ಲ ರಂಗದಲ್ಲಿ. ಬರೀ ಅವ್ರು ಏನಂದ್ರೆ ಭಾವನಾತ್ಮಕವಾಗಿ ಈ ದೇಶದ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಅವರು ಭಾವನಾತ್ಮಕದ ಮೇಲೆ ಈ ದೇಶ ನಡೆಯಂಗಿಲ್ಲ, ಬದುಕು ಬೇರೆ ಇದೆ. ಅದಕ್ಕಾಗಿ ಬದುಕನ್ನ ಸುಸ್ಥಿತಿಗೆ ತರಬೇಕು ಅಂದ್ರೆ ಕಾಂಗ್ರೆಸ್ನ ಅವಶ್ಯಕತೆ ಇದೆ. ಅದಕ್ಕಾಗಿ ಕಾಂಗ್ರೆಸ್ ಪರವಾದಂಥ ವಾತಾವರಣ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿದೆ. ಈ ಜಿಲ್ಲೆಯಲ್ಲಂತರೂ ರಾಜು ಅಲ್ಗೂರ್ ಅವರ ಗೆಲುವು ನಿಸ್ಸಂದೇಹವಾಗಿದೆ. ಅವರ ಗೆಲುವಿಗೆ ಬಹಳ ಹತ್ತಿರಕ್ಕೆ ಸಮೀಪಕ್ಕಿದ್ದಾರೆ ಅವರು. ಕಾರಣ ಏನು ಅಂದ್ರೆ ಬದಲಾವಣೆ ಗಾಳಿಯಲ್ಲಿ ಬೀಸ್ತಾ ಇದೆ. ಒಬ್ಬ ಪ್ರಬುದ್ಧ, ವಿದ್ಯಾವಂತ, ಸಂಸದೀಯ ವಿಚಾರಗಳನ್ನ ತಿಳ್ಕೊಂಡಿರ್ತಕ್ಕಂಥ ಒಬ್ಬ ಪ್ರಬುದ್ಧ ಸಂಸದರಾಗ್ತಕ್ಕಂಥ ಅರ್ಹತೆಗಳು ಅವರಲ್ಲಿದ್ದಾವೆ. ನಾನು ಸೂಕ್ಷ್ಮವಾಗಿ ಗಮನಿಸಿದೆ. ವಿಷನ್, ಈ ವಿಷನ್ ಕಾನ್ಸೆಪ್ಟ್ ಇರಲಿಲ್ಲ ಅಂದ್ರೆ ಅವ್ರು ರಾಜಕಾರಣಿಗಳಲ್ಲ. ಯಾವ ಮನುಷ್ಯನಲ್ಲಿ ನಾನು ಏನು ಮಾಡಬೇಕು, ಜನರ ಬದುಕಿನ ಬದಲಾವಣೆ ಮಾಡಬೇಕು ಅಂತಕ್ಕಂಥ ತುಡಿತಿರ್ಲಿಲ್ಲ ಅಂದ್ರೆ ಅವ ನಿಜವಾದಂಥ ಸಾರ್ವಜನಿಕ ಬದುಕಿನಲ್ಲಿರ್ಲಿಕ್ಕೆ ಅನರ್ಹ ಆಗ್ತಾನೆ ಅವ್ನು. ಸೊ ಎಂಥ ಎಲ್ಲ ತುಡಿತಗಳು, ಭಾವನೆಗಳು ಇವತ್ತು ಅವರ ಅವರಲ್ಲಿ ವ್ಯಕ್ತವಾಗ್ತಾ ಇದೆ. ಈ ವಿಷನ್ ಬಿಜಾಪುರ್, ಈ ಹತ್ತು ಅಂಶಗಳ ಜೊತೆಗೆ ಇನ್ನೊಂದಿಷ್ಟು ಅನೇಕ ಚಿಂತನೆಗಳನ್ನು ಅಳವಡಿಸಿಕೊಂಡು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ, ಈ ಜಿಲ್ಲೆಗೆ ಒಂದು ಇತಿಹಾಸ ಇದೆ, ಇದಕ್ಕೊಂದು ಭವ್ಯ ಪರಂಪರೆ ಇದೆ. ಅಣ್ಣ ಬಸವಣ್ಣ ಹುಟ್ಟಿರ್ತಕ್ಕಂಥ ನಾಡಿನಲ್ಲಿ ನಾವು ಹುಟ್ಟಿದ್ದೀವಿ, ಸಮಾನತೆಯ ಪ್ರತಿಬಿಂಬದಲ್ಲಿ ನಾವೆಲ್ಲ ಬಾಳಿ ಬದುಕಿದ್ದೀವಿ. ಆ ವಿಚಾರಧಾರೆಯಲ್ಲಿ ಸಾಕ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಈ ಚುನಾವಣೆ ಇದು ಬರೀ ನಮ್ಮೆಲ್ಲರ ಚುನಾವಣೆ ಅಂತಲೇ ಭಾವಿಸ್ಕೊಂಡಿದ್ದು, ರಾಜು ಆಲ್ಗೂರ್ ಅವರ ಚುನಾವಣೆ ಅಲ್ಲ. ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ಮುಖಂಡ, ನಾವೆಲ್ಲ ಶಾಸಕರು, ಸಚಿವರುಗಳು ಒಮ್ಮನಸ್ಸಿನಿಂದ ಅವ್ರ ಆಯ್ಕೆ ಹೆಂಗ್ ಮಾಡಿದೀವಿ ಅಂದ್ರೆ ಯಾರೂ ಡಿಫ್ರೆನ್ಸ್ ಬೇರೆ ಹೇಳೇ ಇಲ್ಲ. ನಾವು ನಾವೆಲ್ಲರೂ ಕೂಡಿ ಒಂದೇ ಮಾಡ್ತಾ ಇದ್ದೀವಿ. ಇವತ್ತು ಪ್ರಕಾಶ್ ರಾಠೋಡ್ ಅವರಾಗಿರ್ಬೋದು, ಬಹಳ ಪ್ರಾಂಜುವಲ್ ಮನಸ್ಸಿನಿಂದ ಅವ್ರ ಟಿಕೆಟ್ ಕೇಳಕ್ ಹೋಗ್ಲಿಲ್ಲ ಸರ್, ಹಕ್ಕಿತ್ತು ಅವ್ರಿಗೆ. Is a major sufferer, but ಅವರೇ ಕೂತು ಇಲ್ಲ ನಾನು ವಿಧಾನ ಪರಿಷತ್ ಸದಸ್ಯರು ಮಾಡಿದ್ದೀನಿ, ನಾನೇ ರಾಜು ಆಲ್ಗೂರ್ ಅವ್ರಿಗೆ ಪ್ರಸ್ತಾವನೆ ಮಾಡ್ತೀನಿ ಅಂತ ಹೇಳಿ ಪ್ರಕಾಶ್ ರಾಠೋಡ್ ಅವರ ವಿಶೇಷವಾದಂತ ಅವ್ರ ಒತ್ತಾಯಕ್ಕೆ ನಾವು ರಾಜು ಆಲ್ಗೂರ್ ಅವರು ಇವತ್ತು ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ. ಈ ಸಂದ ಇದೇನು ತೋರಿಸ್ಕೊಡ್ತದ ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಿದೀವಿ ಅಂತ ತೋರಿಸ್ಕೊಡ್ತದೆ. ಅದಕ್ಕಾಗಿ ಇವತ್ತು ಮನಗುಳಿಯವರಾಗ್ಲಿ, ಅಪ್ಪಾಜಿ ನಾಡಗೌಡರಾಗ್ಲಿ, ವಿಠಲ್ ಕಟದೊಡ್ಡವರಾಗ್ಲಿ, ಶಿವಾನಂದ ಪಾಟೀಲ್ರಾಗ್ಲಿ, ಎಂ ಬಿ ಪಾಟೀಲ್ರಾಗ್ಲಿ, ನಾನಾಗ್ಲಿ, ನಾವೆಲ್ಲರೂ ಕೂಡಿ ನಮ್ಮಲ್ಲಿರ್ತಾವ ಒಂದ್ ಸ್ವಲ್ಪ ವ್ಯತ್ಯಾಸಗಳು, ಆದ್ರೆ ಈ ಚುನಾವಣೆ ನಮ್ಮ ಚುನಾವಣೆ ಅಂತ ತಿಳ್ಕೊಂಡಿದ್ದೀವಿ ನಾವು. ನಾವೆಲ್ಲರೂ ಕೂಡಿನೇ ಈ ಚುನಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಕಾಂಗ್ರೆಸ್ನ ಗೆಲುವು ಜನರ ಗೆಲುವಾಗಬೇಕು. ಜನರ ಭಾವನೆಗಳನ್ನು ಇನ್ನೂ ಹೆಪ್ಪುಗಟ್ಟಿದೆ, ಅದನ್ನು ಹೊರಗೆ ತರಬೇಕಾದ್ರೆ ಕಾಂಗ್ರೆಸ್ನ ಗೆಲುವು ಅವಶ್ಯಕತೆ ಅದ. ಸೊ ಅದಕ್ಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಈ ಚುನಾವಣೆಯನ್ನ ಬಹಳ ಗಂಭೀರವಾಗಿ ನಾವು ಪರಿಗಣಿಸಿದ್ದೀವಿ, ನಾವೆಲ್ಲರೂ ಕೂಡಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ರಾಜು ಅಲ್ಗೂರ್ ಅವ್ರು ಮಾತಾಡ್ಲಿಕ್ಕೆ ಹೇಳಿ, ಆ ನಂತರ ಸಾಮೂಹಿಕವಾದಂಥ ಪ್ರಶ್ನೆಗಳನ್ನ ನೀವು ಯಾರು ಕೇಳೋರಿದ್ರಿ ಅವೆಲ್ಲ ಕೇಳಬಹುದು.
ಮಾಧ್ಯಮದ ಎಲ್ಲ ಮಿತ್ರರಿಗೆ.